ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಿನ್ನೆ ಮ್ಯಾಚ್ನಲ್ಲಿ ನಮ್ಮ ಇಂಡಿಯನ್ ಟೀಮ್ ಆಸ್ಟ್ರೇಲಿಯಾವನ್ನು ಮಣಿಸಿದ ನಂತರ ಫೈನಲ್ಗೆ ಏನು ಲಗ್ಗೆ ಇಡ್ತು, ಅಲ್ಲಿಂದ ಟಾಪ್ 10 ಮೂಮೆಂಟ್ಗಳು ಯಾವ ರೀತಿ ಇದ್ದು ನಮ್ಮ ಇಂಡಿಯನ್ ಟೀಮ್ನ, ಅಂದರೆ ನಾಕ್ಗಳು, ಅದೇ ರೀತಿಯಾಗಿ ಸೆನ್ಸೇಷನಲ್ ಎಮೋಷ್ನಲ್ಸ್ಗಳು ಯಾವ ಯಾವ ರೀತಿ ಇದ್ದು ನಮ್ಮ ಇಂಡಿಯನ್ ಟೀಮ್ನ ನಿನ್ನೆಯ ಫೈನಲ್ಗೆ ಹೋಗುವ ಹಾದಿಯಲ್ಲಿ ಅನ್ನೋದನ್ನೆಲ್ಲ ಟಾಪ್ 10 ಮೂಮೆಂಟ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲದಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರೆಲ್ಲ ಹೊಸಬರಾಗಿದ್ದರೆ, ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರಬೇಕು ಅಂತ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲ ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲೇದಾಗಿ ಟಾಪ್ ನಾಕ್ಗಳಿಗೆ ಬಂದರೆ, ಎಸ್ ನಿನ್ನೆ ಶ್ರೇಯಸ್ ಅಯ್ಯರ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವ್ರದ್ದು ಮೇನ್ ಕನ್ಸಿಡರ್, ಅದೇ ರೀತಿಯಾಗಿ ಕೊನೆಯಲ್ಲಿ ಒಳ್ಳೆ ಇನ್ನಿಂಗ್ಸ್ನ ಆಡಿದಂಥ KL Rahul ಅವರು. ಹೌದು, KL Rahul ಅವರು ಒಳ್ಳೆ ಫಿನಿಶಿಂಗ್ ಟಚ್ನ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಕೊಟ್ಟಿದ್ದಾರೆ. ಆದರೆ ಮೇನ್ ಆಗಿ ಅಲ್ಲಿ ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದ ಕೂಡ ಎಂಡ್ ಆಫ್ the match ತನಕ ನಿಂತದ್ದು ಯಾರಪ್ಪ ಅಂತ ಹೇಳಿದರೆ ವಿರಾಟ್ ಕೊಹ್ಲಿ ಅವರು. ಹೌದು, ಒಂದು ಸೈಡೆ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ನ ತೆಗೆದುಕೊಂಡು ಹೋಗಿದ್ದು, ಬೌಂಡ್ರೀಸ್ಗಳು ಬರ್ತಾ ಇಲ್ಲ ಆದರೂ ಕೂಡ ಸಿಂಗಲ್ಸ್ ಡಬಲ್ಸಿಂದನೇ ವಿರಾಟ್ ಕೊಹ್ಲಿ ಅವರು ಸಿಕ್ಕಾಪಟ್ಟೆ ಮೂವ್ ಆನ್ ಆಗ್ತಾಯಿದ್ರು. ಅದರಿಂದ ನಮ್ಮ ಇಂಡಿಯನ್ ಟೀಮ್ ಒಳ್ಳೆ ವಿನ್ ಕಡೆಗೆ ಹೋಗುವಕ್ಕೆ ಚೇಸ್ ಮಾಡಲಿಕ್ಕೆ ಈಸಿ ಆಯಿತು. ಈ ವಿರಾಟ್ ಕೊಹ್ಲಿ ಅವರಂತೂ ಯಾವಾಗ ನಾಕ್ಔಟ್ಸ್, ಅದೇ ರೀತಿಯಾಗಿ ಯಾವಾಗ ಪ್ರೆಷರ್ ಸಿಚುವೇಶನ್ಗಳಲ್ಲಿ ವಿರಾಟ್ ಕೊಹ್ಲಿ ಅವರು ಒಳ್ಳೆ ಬ್ಯಾಟ್ನ ಬೀಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಪಾಕಿಸ್ತಾನ ಜೊತೆನೂ ಕೂಡ ಒಳ್ಳೆ ಇನ್ನಿಂಗ್ಸ್ನ ಆಟ ಆಡೋದು, ಅದು ಕೂಡ ಹೈ ಪ್ರೆಷರ್ ಚೇಸಿಂಗಲ್ಲಿ ಆಗದೇ ಇರುವಂಥ ಟೈಮಲ್ಲೂ ಕೂಡ ಬಾಂಗ್ಲಾ ಜೊತೆನೂ ಕೂಡ ಒಳ್ಳೆಯದಾಗಿ ಆಟ ಆಡಿದರು. ಮೇನ್ ಏನಪ್ಪ ಅಂತ ಹೇಳಿದ್ರೆ ನಿನ್ನೆ ಮ್ಯಾಚಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದ್ದು, 84 ರನ್ಸ್. ಅದೇ ರೀತಿಯಾಗಿ ನ್ಯೂಜಿಲೆಂಡಲ್ಲಿ ಸೆಮಿಫೈನಲಲ್ಲಿ, ನಮ್ಮ ಇಂಡಿಯಾ ಸೌತ್ ಆಫ್ರಿಕಾ T20 world ಕಪ್ನ ಫೈನಲಲ್ಲಿ ಎಲ್ಲೆಲ್ಲ ಕ್ರೂಷಿಯಲ್ ಟೈಮಲ್ಸ್ಗಳಲ್ಲಿ ವಿರಾಟ್ ಕೊಹ್ಲಿ ಅವರು ಒಂಥರ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ನ ವಿನ್ ಮಾಡಿಸುವಂಥ ಕೆಪಾಸಿಟಿ ಇರುವಂಥ ವಿರಾಟ್ ಕೊಹ್ಲಿ ಅವರು ನನ್ನ ಪ್ರಕಾರ 4ರಿಂದ 5 ಸೆಂಚುರೀಸ್ಗಳನ್ನು ಇಲ್ಲಿವರೆಗೆ ಮಿಸ್ ಮಾಡ್ಕೊಂಡಿದ್ದಾರೆ. ODI world ಕಪ್ನಲ್ಲೇ 3, ಅದೇ ರೀತಿ ಇವಾಗ 2 ಇನ್ನಿಂಗ್ಸ್ಗಳಲ್ಲೂ ಕೂಡ ಸೆಂಚುರಿನ ಕೊನೆಯ ಮೂಮೆಂಟಲ್ಲಿ ಬಂದ್ಕೊಂಡು ಮಿಸ್ ಮಾಡ್ಕೊಂಡಿರೋದೇ ಹೆಚ್ಚು ವಿರಾಟ್ ಕೊಹ್ಲಿ ಅವರು. ಅದಕ್ಕಾಗಿ ಇವ್ರನ್ನ ಬಿಗ್ ಮ್ಯಾಚ್ ಪ್ಲೇಯರ್, ಅದಕ್ಕಾಗಿ ಚೇಸ್ ಮಾಸ್ಟರ್ ಅಂತ ವಿರಾಟ್ ಕೊಹ್ಲಿ ಅವ್ರನ್ನ ಕರೆಯೋದು ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಫೇಲ್ಡ್ ಕ್ಯಾಪ್ಟನ್ ಅಂತ ಏನು ಇವ್ರನ್ನ ಕರೀತಾರೆ, ಆದರೆ ಫೇಲ್ಡ್ ಕ್ಯಾಪ್ಟನ್ ಹೌದು ವಿರಾಟ್ ಕೊಹ್ಲಿ ಅವರು ಅಂತ ಹೇಳ್ತಾರೆ. ಆದರೆ ವಿರಾಟ್ ಕೊಹ್ಲಿ ಅವರಿಂದ ಯಾವ ರೀತಿ ಫೇಲ್ಡ್ ಕ್ಯಾಪ್ಟನ್ ಅಂತ ಹೇಳೋರು ಎಷ್ಟು ಒಳ್ಳೆ ಕ್ಯಾಪ್ಟನ್ ಆಗಿದ್ರು ರೋಹಿತ್ ಶರ್ಮಾದ ರೀತಿ MS Dhoni ಅವರು. ನಾಕೌಟ್ಸ್ಗಳಲ್ಲಿ ಮೇನಾಗಿ ವಿರಾಟ್ ಕೊಹ್ಲಿ ಅವರು ಯಾವ್ಯಾವ ರೀತಿ ನಮ್ಮ ಇಂಡಿಯಾವನ್ನು ಬಚಾವ್ ಮಾಡಿದ್ದಾರೆ ಅಂತ ಹೇಳಿದರೆ, ಚಾಂಪಿಯನ್ ಟ್ರೋಫಿ 2013ನಲ್ಲಿ ಕೂಡ ಸೆಮೀಸಲ್ಲಿ 58 ರನ್ ಹೊಡೆದಿದ್ದು, ಫೈನಲಲ್ಲೂ ಕೂಡ 43 ರನ್ಸ್ನ ಹೊಡೆದಿದ್ದು, T20 world ಕಪ್ನ ಸೆಮೀಸಲ್ಲೂ ಕೂಡ 72 ರನ್ಸ್ನ ಸೌತ್ ಆಫ್ರಿಕಾ ಮೇಲೆ ಹೊಡೆದಿದ್ದು, T20 world ಕಪ್ನ ಫೈನಲಲ್ಲೂ ಕೂಡ 77 ರನ್ಸ್ನ ಶ್ರೀಲಂಕಾ ಮೇಲೆ ಹೊಡೆದಿದ್ದು ಆ ಕಂಡೀಷನಲ್ಲೂ ಕೂಡ, T20 world ಕಪ್ನ 2016ನಲ್ಲಿ ಸೆಮೀಸ್ನಲ್ಲಿ 89 ರನ್ಸ್ನ ವೆಸ್ಟ್ ಇಂಡೀಸ್ ಜೊತೆ ಸ್ಕೋರ್ ಮಾಡಿರೋದು, ಚಾಂಪಿಯನ್ ಟ್ರೋಫಿಯ ಸೆಮೀಸ್ ಫೈನಲಲ್ಲೂ ಕೂಡ 2017ರಲ್ಲೂ ಕೂಡ 96 ರನ್ನ ಬಾಂಗ್ಲಾ ಜೊತೆ ಹೊಡೆದಿದ್ದು, T20 world cup 2022 ಸೆಮೀಸಲ್ಲೂ ಕೂಡ 50 ರನ್ಸ್ನ ಹೊಡೆದಿದ್ದು.
ಅದೇ ರೀತಿಯಾಗಿ 117 ರನ್ಸ್ನ ODI world cup ಸೆಮೀಸಲ್ಲಿ ಹೊಡೆದಿರೋದು. ಒಂಥರ ಸೆಮೀಸ್ ಫೈನಲ್ಸ್ಗಳಲ್ಲೆಲ್ಲ ವಿರಾಟ್ ಕೊಹ್ಲಿ ಅವರು ದಾಂಧಲೆ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ODI world cup ಫೈನಲಲ್ಲೂ ಕೂಡ 54 ರನ್ಸ್ನ ವಿರಾಟ್ ಕೊಹ್ಲಿ 2023ಯಲ್ಲಿ ಸ್ಕೋರ್ ಮಾಡಿರೋದು. T20 world cup 2024ನಲ್ಲೂ ಕೂಡ ಫೈನಲಲ್ಲಿ 76 ರನ್ಸ್ನ ಸೌತ್ ಆಫ್ರಿಕಾ ಮೇಲೆ ಹೊಡೆದಿರೋದು. ಅದೇ ರೀತಿಯಾಗಿ ಇವಾಗ ಚಾಂಪಿಯನ್ ಟ್ರೋಫಿ 2020 ಫೈನಲ್ ಸೆಮಿಫೈನಲಲ್ಲಿ 84 ರನ್ಸ್ನ ವಿರಾಟ್ ಕೊಹ್ಲಿ ಅವರು ಸ್ಕೋರ್ ಮಾಡಿರೋದು. ಒಂಥರ ನಾಕೌಟ್ಸಲ್ಲಿ ಅಂತೆ ಅದೇ ರೀತಿಯಾಗಿ ಕ್ರೂಷಿಯಲ್ ಮ್ಯಾಚಸ್ಗಳಲ್ಲಿ ವಿರಾಟ್ ಕೊಹ್ಲಿ ಅವರು ತಮ್ಮ ಬ್ಯಾಟ್ನಂತೂ ಬೀಸಿರೋದು 100% ಹೌದು ಅಂತ ಇದರಿಂದನೇ ಗೊತ್ತಾಗುತ್ತೆ. ಅದರಲ್ಲಿ ನೆಕ್ಸ್ಟ್ ಮೂರನೇ ಮೂಮೆಂಟಿಗೆ ಹೋಗೋದಾದರೆ, yes, player of the match ಕಡೆ ಹೋಗ್ತಾ ಇದ್ದರೆ, ಎಸ್, ಫಸ್ಟ್ ಮ್ಯಾಚಲ್ಲಿ ಶುಭ್ಮನ್ ಗಿಲ್ ಅವರ ಆಕರ್ಷಕ ಸೆಂಚುರಿಯ ಮೂಲಕ ಶುಭ್ಮನ್ ಗಿಲ್ ಅವರು ಪ್ಲೇಯರ್ ಆಫ್ the match ಆಗಿದ್ದರು ಬಾಂಗ್ಲಾ ಜೊತೆಗೆ. ಅದೇ ರೀತಿಯಾಗಿ ಎರಡನೇದರಲ್ಲಿ ವಿರಾಟ್ ಕೊಹ್ಲಿ ಅವರಾಗಿದ್ದು ಪ್ಲೇಯರ್ ಆಫ್ the match ಆಗಿ ಪಾಕಿಸ್ತಾನ ಜೊತೆಗೆ ಒಳ್ಳೆ ಸೆಂಚುರೀಸ್ನ ಮೂಡ್ ಬಂದಿತ್ತು ಅವ್ರ ಬ್ಯಾಟಿಂದ. ಅದರಲ್ಲಿ ನೆಕ್ಸ್ಟಲ್ಲಿ ವರುಣ್ ಚಕ್ರವರ್ತಿ ಅವರು 5 ಬಾಲ್ನ ತೆಗೆದಿರೋಕ್ಕಾಗಿ ನ್ಯೂಜಿಲೆಂಡ್ ಜೊತೆಗೆ ಅಲ್ಲಿ ವರುಣ್ ಚಕ್ರವರ್ತಿ ಆಗಿರೋ ಪ್ಲೇಯರ್ ಆಫ್ the match ಆಗಿತ್ತು. ಅದೇ ರೀತಿಯಾಗಿ ಇವಾಗ ಆಸ್ಟ್ರೇಲಿಯಾ ಜೊತೆಗೆ ಮತ್ತೆ ವಿರಾಟ್ ಕೊಹ್ಲಿ ಅವರಿಗೆ ಪ್ಲೇಯರ್ ಆಫ್ the match ಸಿಕ್ಕಿದೆ. ಆ ರೀತಿಯ ನಾಕ್ನ, ಕ್ರೂಷಿಯಲ್ ನಾಕ್ನ ವಿರಾಟ್ ಕೊಹ್ಲಿ ಅವರು ಆಟ ಆಡಿದ ಮೇಲೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಮೂಮೆಂಟಿಗೆ ಹೋದ ವಿರಾಟ್ ಕೊಹ್ಲಿ ಅವರು ಮೋಸ್ಟ್ ಅವಾರ್ಡ್ಸ್ ಅಂದರೆ ICC ODI ಟೂರ್ನಮೆಂಟ್ಗಳಲ್ಲಿ most player of the match ಅವಾರ್ಡ್ನ ವಿರಾಟ್ ಕೊಹ್ಲಿ ಅವರು ಇವಾಗ 7th ಸ್ಲಾಟಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಸಚಿನ್ ತೆಂಡೂಲ್ಕರ್ ಅವ್ರದ್ದು 10 ಅವಾರ್ಡ್ಸ್ಗಳು ಇವೆ. ಅದೇ ರೀತಿಯಾಗಿ 8ತಲ್ಲಿ ಗ್ಲೆನ್ ಮೆಗ್ರಾತ್ ಅವ್ರದ್ದಿದೆ. ಅದೇ ರೀತಿಯಾಗಿ 8ರಲ್ಲಿ ರೋಹಿತ್ ಶರ್ಮಾ ಅವ್ರದ್ದಿದೆ. ಅದೇ ರೀತಿ 7ತಲ್ಲಿ ವಿರಾಟ್ ಕೊಹ್ಲಿ ಅವರಿದ್ದಾರೆ ಅಂತಲೇ ಹೇಳ್ಬೋದು. ಅದೇ T20 ಫಾರ್ಮೆಟಲ್ಲಿ, T20 world ಕಪ್ಗಳಲ್ಲಿ ವಿರಾಟ್ ಕೊಹ್ಲಿ ಅವ್ರದ್ದು ಹೆಚ್ಚಿದೆ. ಇಲ್ಲಿ ODI ಫಾರ್ಮೆಟಲ್ಲಿ ಸಚಿನ್ ತೆಂಡೂಲ್ಕರ್, ಅದೇ ರೀತಿ ಕೊನೆಯಲ್ಲಿ ವಿರಾಟ್ ಕೊಹ್ಲಿ ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ ಅಥವಾ ವಿರಾಟ್ ಕೊಹ್ಲಿ ಅವರು ಇವಾಗ leading player of the match ಆಗಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಹೋಗ್ತಾ ಇದ್ದರೆ ನಮ್ಮ ಇಂಡಿಯನ್ ಟೀಮ್ನ ರೋಹಿತ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಮೂವ್ ಆನ್ ಆಗ್ತಾ ಇದೆ ಅಂತ ಹೇಳಿದ್ರೆ, main in the last 2022 ಅಂದರೆ ಮ್ಯಾಚಸ್ಗಳಲ್ಲಿ ICC ಟೂರ್ನಮೆಂಟ್ಗಳಲ್ಲಿ 22 ಮ್ಯಾಚಸ್ಗಳಲ್ಲಿ ರೋಹಿತ್ ಶರ್ಮಾ ಅವರು ಸೋತದ್ದು ಒಂದೇ ಮ್ಯಾಚ್ ICC tournament ಅಂತ ಬಂದರೆ, ODI world ಕಪ್ನಿಂದನೂ ಹಿಡಿದ್ರೆ 2023 ODI world ಕಪ್ನಿಂದನೂ ಕೂಡ ಟಾಪ್ 10 ಮ್ಯಾಚಸ್ಗಳನ್ನು ವಿನ್ ಹಾಕ್ಕೊಂಡು 11th match semis final ಕೂಡ ವಿನ್ ಹಾಕ್ಕೊಂಡು ಫೈನಲಲ್ಲಿ ಆಸ್ಟ್ರೇಲಿಯಾ ಮೇಲೆ ಸೋತಿದ್ದು ಒಂದೇ ಮ್ಯಾಚ್ ಬಿಟ್ಟರೆ ಮತ್ತೆಲ್ಲ ಕೂಡ ಗ್ರೀನ್ ಹಾಕೊಂಡಿದೆ ಅಂತಲೇ ಹೇಳ್ಬೋದು. T20 world ಕಪ್ನು ಕೂಡ ನೋ ಲಾಸಲ್ಲಿ ವಿನ್ ಮಾಡಿರುವಂಥ ಕ್ಯಾಪ್ಟನ್ ಅಂತ ಹೆಗ್ಗಳಿಕೆಗೆ, ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿನೂ ಕೂಡ ನೋ ಲಾಸಲ್ಲಿ ಹೊಡೆಯುವಂಥ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಅವರು ಮೂಡ್ ಬರ್ತಾನೆ ಅಂತ ನನಗೆ 100% ನಂಬಿಕೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ನಿನ್ನೆ ಮ್ಯಾಚಲ್ಲಿ ಎಸ್ ಇದೊಂಥರ ಸಿಚುವೇಶನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರಿಗೆ 2015ರಲ್ಲಿ ಆಸ್ಟ್ರೇಲಿಯಾ ಅದೇ ರೀತಿಯಾಗಿ ಇಂಡಿಯಾ ಸೆಮಿಫೈನಲ್ ಆಗಿತ್ತು, ಅದು ಕೂಡ ಆಸ್ಟ್ರೇಲಿಯಾದಲ್ಲೇ ಆಗಿತ್ತು ಅಂತಲೇ ಹೇಳ್ಬೋದಾಗಿದೆ. ಆ ಸೆಮಿಫೈನಲಲ್ಲಿ ಅನುಷ್ಕಾ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಎಡ್ಜಾಗಿ ಮಿಚೆಲ್ ಸ್ಟಾರ್ಕ್ ಅವರ ಬೌಲಿಂಗ್ಗೆ ಈಸಿಯಾಗಿ ಕ್ಯಾಚ್ನ ಸ್ಯಾಮ್ ಬೆಲ್ಲಿಂಗ್ ಅವರು ಹಿಡಿತಿರು. ಅದೇ ರೀತಿಯ ಮೂಮೆಂಟ್ ಈ ಬಾರಿ ಯಾವ ರೀತಿ ಅದೇ ಜಸ್ಟ್ ಟೈಮ್ ಟು ಟೈಮ್ ಯಾವ ರೀತಿ ಮೂವ್ ಆನ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಬಾರಿ ವಿರಾಟ್ ಕೊಹ್ಲಿ ಅವರು ಅದೇ ಆಸ್ಟ್ರೇಲಿಯಾ ಮೇಲೆ ಯಾವ ರೀತಿ ಗತ್ತನ್ನು ತೋರಿಸ್ಕೊಂಡು ಕೊನೆಯ ತನಕ ಕೂಡ ನಿಂತ್ಕೊಂಡು ನಮ್ಮ ಇಂಡಿಯಾವನ್ನು ಚೇಸಿಂಗ್ ಕಡೆ ವಿನ್ ಮಾಡಿಸಿದ್ರು. ಒಂಥರ ಸೆನ್ಸೇಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಅನುಷ್ಕಾ ಶರ್ಮಾದು ಅಂತಲೇ ಹೇಳ್ಬೋದಾಗಿದೆ. ಒಳ್ಳೊಳ್ಳೆ ಮೂಮೆಂಟ್ಗಳು ಇಲ್ಲಿ ಒಂಥರ ಪಿಕ್ಚರ್ ಮೂಲಕ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಹೇಗೋ ಹೇಳೋದಾದರೆ, ಎಸ್, KL Rahul ಅವರು ನಿನ್ನೆ ಏನು ಫಿನಿಶ್ ಮಾಡಿದ್ರು, ಅದ್ಭುತವಾದ 6 ಮೂಲಕ ನಮ್ಮ ಇಂಡಿಯಾವನ್ನು ವಿನ್ ಮಾಡಿಸಿದ್ದು ಚೇಸಿಂಗಲ್ಲಿ.
ಕೊನೆಯ ಸಿಕ್ಸಲ್ಲಿ. ಅವಾಗ ಒಬ್ಬ ಫ್ಯಾನು KL Rahul ಅವ್ರನ್ನ ತಬ್ಕೊಳ್ಳೋಕೆ ಬಂದ್ಕೊಂಡು ಒಳ್ಳೊಳ್ಳೆ ಮೂಮೆಂಟ್ಗಳಂತೂ ಮೂಮೆಂಟ್ ಆಫ್ the day ಅಂದರೆ ಫ್ಯಾನ್ಸ್ ಬಂದು ಆ್ಯಸ್ ಅ ಪ್ಲೇಯರ್ ಕೂಡ KL Rahul ಅವರು ಕೂಡ ಅವ್ರನ್ನ ತಬ್ಕೊಂಡು ನೆಕ್ಸ್ಟಲ್ಲಿ ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚ್ ಅಂತೂ ವಿನ್ ಆಗಿತ್ತು. KL Rahul ಅವರು ಫಿನಿಶಿಂಗ್ ಟಚ್ನ ಕೊಡಬೇಕಾದ್ರೆ ಫ್ಯಾನ್ ಎಂಟ್ರಿ ಆಯಿತು ಆ ಗ್ರೌಂಡ್ಗೆ ಅಂತಲೇ ಹೇಳ್ಬೋದಾಗಿತ್ತು ನಿನ್ನೆ ಮ್ಯಾಚಲ್ಲಿ. ಅದೇ ರೀತಿ ನೆಕ್ಸ್ಟಲ್ಲಿ ಹೇಳೋದಾದರೆ ಎಸ್ ಗೌತಮ್ ಗಂಭೀರ್ ಅವರು. ಎಸ್ ಗೌತಮ್ ಗಂಭೀರ್ ಅವರಂತೂ ನಿನ್ನೆ ಪ್ರೆಸ್ಸಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇನ್ನೂ ಆಗಲಿಲ್ಲ ಅಂತ. ಈ ಮ್ಯಾಚ್ ವಿನ್ ಆದರೂ ಕೂಡ ನಾವು ವಿನ್ ಆಗಿರೋದು ಇನ್ನೂ ಸೆಮಿ ಫೈನಲ್ ಅಷ್ಟೇ, ಫೈನಲ್ಗೆ ಇನ್ನೂ ಒಂದು ಬಾಕ್ಸ್ ಟಿಕ್ ಮಾಡಲಿಕ್ಕಿದೆ. ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಡ್ಯಾಶ್ ಮಾಡುತ್ತೆ, ನಮ್ಮ ನೆಕ್ಸ್ಟ್ ಬರುವಂಥ ಫೈನಲಲ್ಲಿ ಯಾವ ಟೀಮ್ ಬಂದರೂ ಕೂಡ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಹೊಡೆಯುತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಇನ್ನೂ ಕೂಡ ಬಾಕ್ಸಸ್ ಎಲ್ಲ ಟಿಕ್ ಆಗಲಿಲ್ಲ, ನನಗೆ ಇನ್ನೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತ ಗೌತಮ್ ಗಂಭೀರ್ ಅವರು ಅಂತ ರೂಡಾಗಿ ಹೇಳಿದ್ದಾರೆ. ಮೇನಾಗಿ ಇಲ್ಲಿ ಆ್ಯಸ್ ಅ ಪ್ಲೇಯರ್ಸ್ಗಳಂತೂ ಒಳ್ಳೆ ಕ್ವಾಲಿಟಿನ ಆಟ ಆಡಿದ್ದಾರೆ. ಇವಾಗ ಬರುವಂಥ ಮ್ಯಾಚಸ್ಗಳಲ್ಲಿ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅದು ಒಂದು ಮ್ಯಾಚ್ ಬಾಕ್ಸ್ ಟಿಕ್ ಆದರೆ ಆಯಿತು ಅಂತ ಗೌತಮ್ ಗಂಭೀರ್ ಅವರು ಇಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಗೌತಮ್ ಗಂಭೀರ್ ಅವರು ಹೇಳೋದು ಕೂಡ ಕರೆಕ್ಟ್ ಆಗಿದೆ. ಯಾಕಪ್ಪ ಅಂತ ಹೇಳಿದರೆ ಮತ್ತು ಒಂದು ಬಾಕ್ಸ್ ಒಂದು ಮ್ಯಾಚ್ನ ವಿನ್ ಆದರೆ ನಮ್ಮ ಇಂಡಿಯನ್ ಟೀಮ್ ಒಂಥರ ಈ ವರ್ಷದಲ್ಲಿ best of the best performance ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕೊನೆಯಲ್ಲಿ ವಿರಾಟ್ ಕೊಹ್ಲಿ ಅವರು ಇವಾಗ ಒಂದು ಚಾಂಪಿಯನ್ ಟ್ರೋಫಿನ ವಿನ್ ಆದ 5 ಮ್ಯಾಚಸ್ ಅಂದರೆ ಕಪ್ಗಳನ್ನು ವಿನ್ ಆಗಿರುವಂಥ ಅಂಡರ್ 19 2011 ODI World Cup, Champion Trophy 2023, 2013, ಅದೇ ರೀತಿ 2024ನ T20 world cup, ಅದೇ ರೀತಿ ಇವಾಗ ಚಾಂಪಿಯನ್ ಟ್ರೋಫಿನೂ ಕೂಡ ವಿನ್ ಆದ ಒಳ್ಳೆ ಪರ್ಫಾರ್ಮೆನ್ಸ್ ವಿರಾಟ್ ಕೊಹ್ಲಿ ಅವರಿಂದ ಬಂದಂಗಾಗುತ್ತೆ. 5 ಕಪ್ಗಳನ್ನ ವಿನ್ ಆದಂಗಾಗುತ್ತೆ. ಇದಿಷ್ಟು ನಿನ್ನೆ ಅಂತ ಮೂಮೆಂಟಲ್ಲಿ ಆಗಿರುವಂಥ ಬೆಸ್ಟ್ ಆಫ್ the best ಮೂಮೆಂಟ್ಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.